ಇಂದಿನ ದಿನಾಂಕ ಜನವರಿ ಆರು. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ. ಜನವರಿ ಆರನೇ ತಾರೀಕು ಮಂಗಳವಾರ ಇದೆ. ತದಿಗೆ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರುತ್ತೆ. ಆನಂತರ ಚೌತಿ ಆರಂಭ ಆಗುತ್ತೆ. ಆಶ್ಲೇಷ ನಕ್ಷತ್ರ ಮಧ್ಯಾಹ್ನ ಮೂರು ಗಂಟೆ ಐವತ್ತ ಎಂಟು ನಿಮಿಷದವರೆಗೂ ಇರುತ್ತೆ. ಆಶ್ಲೇಷ ನಕ್ಷತ್ರದ ನಂತರ ಮಖ ನಕ್ಷತ್ರ ಆರಂಭ ಆಗುತ್ತೆ. ಮುಖ್ಯವಾದ ವಿಚಾರ, ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಇವತ್ತೇ ಮಾಡಬೇಕು. ಕಾರಣ ಏನಪ್ಪ ಅಂದರೆ ಚೌತಿ ರಾತ್ರಿ ಇರಬೇಕು, ಚಂದ್ರನಿಗೆ ಅರ್ಘ್ಯ ಕೊಡುವ ಸಲುವಾಗಿ. ಇದು ಇಂದಿನ ಒಂದು ಮುಖ್ಯವಾದಂತಹ ವಿಚಾರ. ಆನಂತರ ಪ್ರೀತಿಯೋಗ ಇದೆ, ಭದ್ರಕರ್ಣ ಇದೆ. ಮಂಗಳವಾರ ಆದರೂ ಕೂಡ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಯಾವುದೇ ಹಿನ್ನಡೆ ಇರಲ್ಲ. ನಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಉತ್ತಮ ಫಲಿತಾಂಶಗಳೇ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹೊಸದಾಗಿ ಯಾವುದೇ ಕೆಲಸವನ್ನು ಆರಂಭ ಮಾಡುವಂತಹ ಒಂದು ಮನಸ್ಥಿತಿ ಯಾರಿಗೂ ಇರಲ್ಲ. ಒಂದು ರೀತಿ ನಂಬಿಕೆ, ಯಾರ ಮನಸ್ಸನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಹೊಸ ಕೆಲಸಗಳನ್ನು ಆರಂಭ ಮಾಡಬೇಡಿ. ಈಗಾಗಲೇ ಆರಂಭ ಮಾಡಿರುವ ಕೆಲಸ ಕಾರ್ಯಗಳನ್ನು ಯಾವುದೇ ತೊಂದರೆ ಇರಲ್ಲ, ಯಾವುದೇ ಅಡ್ಡಿ ಆತಂಕ ಇರಲ್ಲ, ಮುಂದುವರಿಸಿ. ಖಂಡಿತವಾಗ್ಲೂ ಅದು ಸರಿಯಾದ ಹಾದಿಯಲ್ಲಿ ನಡೆಯುತ್ತೆ. ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಫಲ ಸಹ ಸಿಗತ್ತೆ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆರಂಭ ಆಗಿ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಆರಂಭ ಮಾಡಲ್ಲ, ಕೆಲಸ ಕಾರ್ಯಗಳನ್ನು ಮುಂದುವರಿಸಿದ್ರೆ ಯಾವುದೇ ತೊಂದರೆ ಇಲ್ಲ. ಇನ್ನು ಮುಖ್ಯವಾದ್ದು ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಈ ಅವಧಿಯಲ್ಲಿ ನಾನು ಪ್ರತಿನಿತ್ಯ ಹೇಳ್ತಾನೆ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಈ ಹೊಸ ವಾಹನವನ್ನು ಕೊಡಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು, ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇದು ಮುಖ್ಯವಾದಂತಹ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯವನ್ನು ಮಾಡ್ತಾನೆ. ಇದೇ ಇರುವ ನಿಜಾಂಶ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯವರು ಇವತ್ತು ತಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ವಿಶೇಷವಾದಂತಹ ಒಂದು ಫಲಗಳನ್ನು ಪಡೀತಾರೆ. ಒಂದು ರೀತಿ ಅದೃಷ್ಟವಂತರು ಅಂತ ಹೇಳ್ಬೋದು. ಹಾಗೆ ಇವರ ಮುಖದಲ್ಲಿ ಸಹ ವಿಶೇಷವಾದಂತಹ ಕಳೆ ಇರುತ್ತೆ, ಒಂದು ನಗು ಮೊಗ ಇರುತ್ತೆ. ಇಲ್ಲಿ ಹೇಳಬೇಕು ಅಂದರೆ ಯಾರು ಇವ್ರ ಜೊತೆ ಜಗಳ ಕಾಯಬೇಕು ಅಂತ ಬರ್ತಾರೆ ಅನ್ಕೊಂಬಣ, ಅವ್ರಿಗೆ ಇವ್ರ ಜೊತೆ ಜಗಳ ಕಾಯೋಕ್ಕೆ ಮನಸ್ಸು ಬರೋಲ್ಲ. ಇವರ ಮುಖದಲ್ಲಿ ಅಂತಹ ತೇಜಸ್ಸಿರುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಯಾವುದೇ ಕೆಲಸ ಕಾರ್ಯಗಳು ಇವತ್ತು ನಿಲ್ಲಲ್ಲ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ತುಂಬ ಸುಗಮವಾದ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಯಾವುದೇ ರೀತಿಯ ಅಡ್ಡಿ ಆತಂಕ ಅನ್ನೋದು ಎದುರಾಗಲ್ಲ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಅವರಿಗೆ ವಿಶೇಷವಾದಂತಹ ಆತ್ಮ ವಿಶ್ವಾಸ ಇರುತ್ತೆ. ನಾನು ಓದಬಲ್ಲೆ, ನಾನು ಈ ಕೆಲಸವನ್ನು ಮಾಡಬಲ್ಲೆ, ಈ ರೀತಿ. ಆದ್ದರಿಂದ ಅವರು ವಿಶೇಷವಾದಂತಹ ಫಲಗಳನ್ನು ಪಡೀತಾರೆ. ಅದರಲ್ಲೂ ಉನ್ನತ ವಿದ್ಯಾಭ್ಯಾಸ ಮಾಡ್ತಾ ಇರೋರು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸುವ ಮುನ್ನಾನೇ ಒಂದು ಉದ್ಯೋಗ ಅವಕಾಶವನ್ನು ಪಡೀತಾರೆ. ಅದು ತುಂಬ ಮುಖ್ಯವಾದಂತಹ ವಿಚಾರ. ಇದಲ್ದಿರ ಮತ್ತೊಂದನ್ನು ಹೇಳಬೇಕು ಅಂತ ಹೇಳಿದರೆ, ಈ ಶಿಕ್ಷಕ ವೃತ್ತಿಯಲ್ಲಿರೋರು ಅವರಿಗೆ ವಿಶೇಷವಾದಂತಹ ಈ ಅನುಕೂಲತೆಗಳು ಕ ದೊರೆಯುತ್ತೆ. ಅವರ ಮನಸ್ಸಿಗೆ ತುಂಬ ಹೊಂದಿಕೊಳ್ಳುವಂತಹ ಈ ವಿದ್ಯಾರ್ಥಿಗಳು ಸಿಗ್ತಾರೆ. ಒಟ್ಟಾರೆ ಕುಟುಂಬವಾಗಲಿ, ಉದ್ಯೋಗ ಸ್ಥಾನವಾಗಲಿ ಅಥವಾ ಸಮಾಜದಲ್ಲಾಗಲಿ ಮೇಷರಾಶಿಯವರಿಗೆ ಇವತ್ತು ವಿಶಿಷ್ಟವಾದಂತಹ ಸ್ಥಾನಮಾನ, ಗೌರವ, ಪ್ರತಿಷ್ಠೆ ಸಿಗುತ್ತೆ. ಈ ಹಣಕಾಸಿನ ವಿಚಾರಕ್ಕೆ ಬಂದಾಗಲೂ ಅಷ್ಟೇ, ದುಡುಕುತನದಿಂದ ಇವರು ಹಣವನ್ನು ಖರ್ಚು ಮಾಡೋದಕ್ಕೆ ಹೋಗಲ್ಲ. ಆದ್ದರಿಂದ ಹಣದ ತೊಂದರೆ ಇರಲ್ಲ. ಬರುವ ಹಣದಲ್ಲೇ ತುಂಬ ಚೆನ್ನಾಗಿ ಈ ತಮ್ಮ ಕಾರ್ಯವನ್ನು ನಿರ್ವಹಿಸುವ ಒಂದು ಚಾಲಾಕಿತನ, ಚತುರತೆ ಇವರಲ್ಲಿ ಇರುತ್ತೆ. ಆರೋಗ್ಯದಲ್ಲಿ ಸಹ ಯಾವುದೇ ತೊಂದರೆ ಇರಲ್ಲ, ಒಳ್ಳೆಯದಿದೆ. ವೃಷಭ ರಾಶಿಯಲ್ಲಿ ಜನಿಸಿರೋರು ಇವತ್ತು ತಮ್ಮ ಸ್ಥಾನಮಾನಕ್ಕೆ ಮತ್ತು ತಮ್ಮ ಪ್ರತಿಷ್ಠೆಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಈ ಕಾರಣದಿಂದ ಸ್ವಲ್ಪ ಭಯದ ಒಂದು ವಾತಾವರಣದ ಸಹ ಇವರು ಇರ್ತಾರೆ. ಅಂದರೆ ಯಾವ ಕೆಲಸವನ್ನು ಮಾಡಬೇಕು ಅಥವಾ ಹೇಗೆ ಮಾಡಬೇಕು, ಈ ರೀತಿ ಯಾವುದೇ ಯೋಜನೆ ಆಗಲಿ ಅಥವಾ ಆಲೋಚನೆ ಆಗಲಿ ಇವರಿಗೆ ಇರೋಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಈ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಸಹ ನಿಧಾನಗತಿಯಲ್ಲಿ ಸಾಗುತ್ತೆ. ಇವರೇನು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಬಿಟ್ಬಿಡಲ್ಲ, ಆದರೆ ತುಂಬ ನಿಧಾನ ಆಗುತ್ತೆ. ಹಾಗೆಯೇ ಸುಖವಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಇವರೆಲ್ಲಿರ್ತಾರೋ ಅಲ್ಲಿ ಈ ಸಂತೋಷಕ್ಕೆ, ಹಾಸ್ಯಕ್ಕೆ ಒಂದು ಕೊರತೆ ಏನು ಕಂಡು ಬರಲ್ಲ. ಆದರೆ ಕುಟುಂಬದ ವಿಚಾರಕ್ಕೆ ಬಂದಾಗ ತಂದೆ ತಾಯಿಯ ಜೊತೆ ಅನಾವಶ್ಯಕವಾಗಿ ವಾದ ವಿವಾದ ಇರುತ್ತೆ, ಅದು ಮುಖ್ಯವಾಗಿ. ಆದರೂ ಕೂಡ ತಂದೆಯವರಿಂದ ದೂರ ಇದ್ದರೂ ಕೂಡ ತಾಯಿಯವರಿಗೆ ತುಂಬ ಹತ್ತಿರವಾಗ್ತಾರೆ, ತಾಯಿಯವರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾರೆ. ತುಂಬ ಗಡಿಬಿಡಿಯಿಂದ ಏನೋ ಒಂದು ದೊಡ್ಡ ಒಂದು ಜವಾಬ್ದಾರಿ ಇದೆ ಅಂತ ತಿಳ್ಕೊಂಡು ಸಣ್ಣ ಪುಟ್ಟ ಕುಟುಂಬಕ್ಕೆ ಸಂಬಂಧ ಕೆಲಸಗಳನ್ನು ಸಹ ಹೆಚ್ಚಿನ ಆಸಕ್ತಿಯಿಂದ ಮಾಡ್ತಾರೆ. ಅತಿಯಾದ ಆತುರನೂ ಒಳ್ಳೆಯದಲ್ಲ, ಸುಮ್ಮನೆ ಕೆಲಸ ಮಾಡ್ದಿರ ಕೂತಿರೋದು ಒಳ್ಳೆಯದಾಗಲ್ಲ ಒಳ್ಳೆಯದಲ್ಲ. ಈ ಕಾರಣದಿಂದ ಸ್ವಲ್ಪ ಸಮಯವನ್ನು ಅರಿತುಕೊಂಡು ಮುಂದುವರಿಯೋದು ತುಂಬ ಒಳ್ಳೆಯದು. ದಿನ ಕಳೆದಂತೆ ಏನಪ್ಪ ಆಗುತ್ತೆ ಅಂದರೆ, ಇವರು ತಮ್ಮ ತಂದೆಯವರ ಜೊತೆ ನಿಲ್ತಾರೆ. ಅವರೇನೇ ಒಂದು ತಪ್ಪನ್ನು ಮಾಡಿದರೂ ಕೂಡ ಆ ತಪ್ಪನ್ನು ಸಮರ್ಥಿಸುವಂತಹ ಧೈರ್ಯವನ್ನು ತೆಗೆದುಕೊಡ್ತಾರೆ. ಆ ಥರ ಅಂದರೆ ಒಟ್ಟಾರೆ ಇಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಒಳ್ಳೆಯ ಫಲಿತಾಂಶಗಳು ಸಿಗುತ್ತೆ, ಏನು ತೊಂದರೆ ಏನೂ ಆಗಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ಪ್ರಯತ್ನಕ್ಕೆ ತಕ್ಕಷ್ಟು ಆದಾಯ ಸಿಗತ್ತೆ, ತೊಂದರೆ ಇಲ್ಲ. ಮಾತಿನಿಂದ ಎಲ್ಲರನ್ನ ಗೆಲ್ತಾರೆ. ಆರೋಗ್ಯದಲ್ಲಿ ಸಹ ಉತ್ತಮ ಪ್ರಗತಿ ಕಂಡು ಬರುತ್ತೆ. ಮಿಥುನ ರಾಶಿಯಲ್ಲಿ ಜನಿಸಿರುವವರಿಗೆ ಅನಾವಶ್ಯಕವಾದಂತಹ ವಿಚಾರಗಳಲ್ಲಿ ಹೆಚ್ಚಿನ ಒಂದು ಯೋಚನೆಯನ್ನು ಮಾಡ್ತಾರೆ. ಮಾನಸಿಕ ಒಂದು ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಕಾರಣದಿಂದ ಸಹಜವಾಗಿ ಇವರೇನು ಮಾಡ್ತಾರಪ್ಪ ಅಂದರೆ ದೈಹಿಕವಾಗಿ ದುರ್ಬಲಗೊಳ್ತಾರೆ. ಉತ್ತಮ ಶಕ್ತಿ ಇರುತ್ತೆ, ಆದರೆ ಮನೋಶಕ್ತಿ ಇರಲ್ಲ. ಈ ಕಾರಣದಿಂದ ಸ್ವತಂತ್ರವಾಗಿ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇಲ್ಲಿ ಇವರದೇ ಆದ ತಪ್ಪಿರುತ್ತೆ, ಇವರದೇ ಆದ ರೀತಿ ನೀತಿಗಳಿರುತ್ತೆ, ಅದು ತಪ್ಪಾದ ಹಾದಿಯಲ್ಲಿರುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಸಹ ಸ್ವಲ್ಪ ಬೇಸರದ ಸನ್ನಿವೇಶಗಳು ಎದುರಾಗೋ ಎದುರಾಗೋದಕ್ಕೆ ಇವರೇ ಕಾರಣರಾಗ್ತಾರೆ. ಅದು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಉತ್ತಮ ಆದಾಯ ಇರುತ್ತೆ, ಆದಾಯಕ್ಕೆ ಏನು ಇವರಿಗೆ ಕೊರತೆ ಏನಿರಲ್ಲ. ಕಾರಣ ಏನಪ್ಪ ಅಂದರೆ ಇಲ್ಲಿ ಮುಖ್ಯವಾಗಿ ಈ ಗುರು ಲಗ್ನದಲ್ಲೇ ಬಂದು ಕೂತ್ಕೊಂಡಿದ್ದಾನೆ, ರಾಶಿಯಲ್ಲೇ ಬಂದು ಕೂತಿದ್ದಾನೆ. ಇವರ ಮನಸ್ಥಿತಿ ಯಾವಾಗಲೂ ಚೆನ್ನಾಗೇ ಇರಬೇಕು. ಆದ್ರೇನಪ್ಪ ತುಂಬ ಒಳ್ಳೆತನ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಇವರು ಸರಿಯಾದ ನಿರ್ಧಾರವನ್ನು ತಗೊಂಬಕ್ಕಾಗಲ್ಲ. ಆದಾಯ ಇದ್ದರೂ ಕೂಡ, ಕೈ ತುಂಬ ದುಡ್ಡಿದ್ರೂ ಕೂಡ ಅದನ್ನು ಹೇಗೆ ಖರ್ಚು ಮಾಡಬೇಕು, ಅದರಿಂದ ಹೇಗೆ ತಮ್ಮ ಜೀವನ ರೂಪಿಸ್ಕೊಳ್ಬೇಕು ಅನ್ನೋದು ಇರಲ್ಲ ಇವರ ಮನಸ್ಸಿನಲ್ಲಿ. ಹಾಗೆ ಯಾರಾದರೂ ಸರಿ ಇವ್ರ ಬಗ್ಗೆ ಏನಾದರೂ ತಾತ್ಸಾರದ ಮಾತುಗಳನ್ನು ಆಡಿದ್ರೆ ಅದನ್ನು ಖಂಡಿಸೋದು ಮಾತ್ರ ಅಲ್ಲ, ಒಂದು ರೀತಿ ಸೇಡಿನ ಮನೋಭಾವನೆಯನ್ನೇ ತೋರಿಸ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಈ ಕ್ಷಮಾಗುಣವನ್ನು ವೃದ್ಧಿಸ್ಕೊಳ್ಳಿ ಈ ದಿನ ಮಾತ್ರ. ಹಾಗೆ ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ಳಿ, ನಿಮಗೆ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏರಿಳಿತಗಳಿರುತ್ತೆ, ಆದ್ದರಿಂದ ಎಚ್ಚರಿಕೆಯಿಂದ ಮುಂದುವರಿಯೋದು ಒಳ್ಳೆಯದು. ಹಾಗೆ ನಿಮ್ಮ ಹಿರಿಯ ಅಧಿಕಾರಿಗಳ ಒಂದು ಮನಸ್ಸನ್ನು ಪರಿವರ್ತಿಸೋದ್ರಲ್ಲಿ ನೀವು ಯಶಸ್ವಿಯನ್ನು ಕಾಣ್ತೀರಿ. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇಲ್ಲ, ಸ್ವಲ್ಪ ಕಾಳಜಿ ಇದ್ದರೆ ಸಾಕು. ಕಟಕ ರಾಶಿಯವರಿಗೆ ಸಂಬಂಧಪಟ್ಟಂತೆ ಇವರ ದೈಹಿಕ ಶಕ್ತಿ ಸ್ವಲ್ಪ ಹೆಚ್ಚುತ್ತೆ. ಅಂದರೆ ಯಾರಿಗಾದ್ರು ಏನಾರು ಅನಾರೋಗ್ಯದಿಂದ ಈ ವೀಕ್ನೆಸ್ ಅಂತ ಹೇಳ್ತೀವಲ್ಲ, ದೈಹಿಕ ಶಕ್ತಿಯ ಕೊರತೆ ಇದ್ದರೆ ಅವರು ಈಗ ತಮ್ಮ ಶಕ್ತಿಯನ್ನು ಮರಳಿ ಪಡೀತಾರೆ. ಹಾಗೆಯೇ ಪ್ರತಿಯೊಂದು ವಿಚಾರದಲ್ಲೂ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸ್ತಾರೆ. ಆದರೆ ಇವರಲ್ಲಿ ಒಂದು ರೀತಿ ಆ ವ್ಯಾಪಾರಿಯ ಮನೋಭಾವನೆ ಹುಟ್ಕೊಬರುತ್ತೆ. ವ್ಯಾಪಾರಿ ಮನೋಭಾವನೆ ಏನಪ್ಪ ಮೀನಿಂಗ್ ಅಂದರೆ, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಅದರಿಂದ ಇವ್ರಿಗಾಗುವ ಲಾಭ ನಷ್ಟಗಳೆಷ್ಟು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಈ ಕಾರಣದಿಂದ ಇವರು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಹೆಚ್ಚಿನ ಆಸಕ್ತಿ ತೋರಲ್ಲ. ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾತ್ರ ಆಯ್ಕೆ ಮಾಡ್ಕೋತಾರೆ. ಇದರಿಂದ ಕುಟುಂಬದಲ್ಲಿ ಕೆಲವೊಮ್ಮೆ ಈ ಬೇಸರದ ಸನ್ನಿವೇಶಗಳೆದುರಾಗುತ್ತೆ. ಹಾಗೆಯೇ ಬೇರೆಯವರ ಮನಸ್ಸಿಗೆ ನೋವುಂಟು ಮಾಡುವಂತಹ ಮಾತನ್ನು ಸಹ ಇವರು ಆಡ್ತಾರೆ. ಮೊದಲನೇದಾಗಿ ಇವರೇನಪ್ಪ ಮಾಡಬೇಕು ಅಂದರೆ ತಮ್ಮ ಮಾತಿನ ಮೇಲೆ ಹತೋಟಿಯನ್ನು ಸಾಧಿಸಬೇಕು. ಇಲ್ಲದೆ ಅವರು ಸ್ವಲ್ಪ ಕಷ್ಟದ ಒಂದು ಪರಿಸ್ಥಿತಿಗೆ ಒಳಗಾಗೋದು ಖಂಡಿತವಾಗ್ಲು. ಇನ್ನು ಈ ಶಿಕ್ಷಕರ ವಿಚಾರಕ್ಕೆ ಬಂದಾಗ, ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಪರಸ್ಪರ ಉತ್ತಮ ಬಾಂಧವ್ಯ ಇರುತ್ತೆ. ದಂಪತಿಗಳ ನಡುವೆ ಇದ್ದ ಈ ಮನಸ್ತಾಪ ದೂರವಾಗುತ್ತೆ. ಮುಂದೆ ಏನಾಗುವುದು ಅನ್ನೋದನ್ನು ಸರಿಯಾಗಿ ಊಹೆ ಮಾಡಿ ಅದಕ್ಕೆ ತಕ್ಕಂತೆ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಇದೊಂದು ಮುಖ್ಯವಾದಂತಹ ವಿಚಾರ. ಆ ನಂತರ ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ತಮ್ಮ ಬಳಿ ಇರೋ ಹಣಕ್ಕೆ ತಕ್ಕಂತೆ ಖರ್ಚು ವೆಚ್ಚಗಳನ್ನು ರೂಪಿಸ್ಕೋತಾರೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ. ಅತಿಯಾದ ಆತ್ಮವಿಶ್ವಾಸದಿಂದ ಇವರು ತೊಂದರೆಯನ್ನು ಅನುಭವಿಸ್ತಾರೆ. ಸಿಂಹರಾಶಿಯಲ್ಲಿ ಈ ಹುಟ್ಟಿರೋರು ಇವತ್ತಿವರು ಇವರ ಮನಸ್ಸು ಯಾವ ರೀತಿ ಇರುತ್ತಪ್ಪ ಅಂದರೆ ತಿಳಿಯಾದ ನೀರಿನಂತೆ ಇರುತ್ತೆ. ಯಾವುದೇ ಒಂದು ಕಲ್ಮಶ ಇಲ್ಲದೆ ತುಂಬ ತಿಳಿಯಾದ. ಯಾವಾಗ ಕೆಲವೊಂದು ಕಡೆ ನೀವು ನೋಡ್ಬೋದು, ಬಗ್ಗಿ ನೋಡಿದ್ರೆ ನಮ್ಮ ಮುಖ ಎಷ್ಟು ಚೆನ್ನಾಗಿ ಆ ನೀರಲ್ಲಿ ಕಾಣುತ್ತೆ, ಅಷ್ಟು ಶುದ್ಧವಾದಂತಹ ಮನಸ್ಸನ್ನು ಇವರು ಇವತ್ತು ಹೊಂದಿರ್ತಾರೆ. ಇದಕ್ಕೆ ಕಾರಣ ಒಂದೇ, ಇವರ ಮನಸ್ಸಿನಲ್ಲಿ ಈ ದೇವತಾ ಕಾರ್ಯಗಳನ್ನು ಮಾಡಬೇಕು ಅಥವಾ ಯಾತ್ರಾ ಸ್ಥಳಗಳಿಗೆ ಭೇಟಿಯನ್ನು ನೀಡಬೇಕು ಅನ್ನೋದಾಗಿರುತ್ತೆ. ಆದ್ದರಿಂದ ಒಂದು ರೀತಿ ಈ ದೇವರು ಅಥವಾ ಗುರು ಹಿರಿಯರು ಅಂದರೆ ಯಾವುದೋ ರೀತಿಯ ಭಯದ ವಾತಾವರಣ ಅಥವಾ ಭಯದ ಭಾವನೆ ಇವರಲ್ಲಿ ಇರುತ್ತೆ. ಈ ಕಾರಣದಿಂದ ಕೆಲವರು ಏನು ಮಾಡ್ತಾರೆ, ಇವರ ಈ ಒಳ್ಳೆಯತನವನ್ನು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೋತಾರೆ. ಆ ವಿಚಾರ ಇವರು ಗೊತ್ತಾದರೂ ಕೂಡ ಸುಮ್ಮನೆ ಆಗ್ಬಿಡ್ತಾರೆ.
ಅವರ ತಂಟೆಗೆ ಹೋಗೋದು, ಅವ್ರನ್ನ ಜೋರ ಮಾತಾಡಿಸೋದು, ಗದರೋದು ಅವೇನು ಮಾಡೋಕ್ಕಲ್ಲ. ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನೋ ರೀತಿ ಇರ್ತಾರೆ. ಕುಟುಂಬದಲ್ಲಿ ಇವರ ತಂದೆಯವರು ತೆಗೆದುಕೊಂಡ ಯಾವುದೇ ಒಂದು ತೀರ್ಮಾನಗಳಾಗಿರಲಿ, ಅದು ಸರಿಗೆ ಇರುತ್ತೋ ಇರಲ್ಲೋ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾರೆ. ಈ ಕಾರಣದಿಂದ ಕುಟುಂಬದ ವಿಚಾರಕ್ಕೆ ಬಂದಾಗ ಇವರಿಗೆ ಹಿರಿಯರಿಂದ ಅಂದರೆ ತಂದೆ ತಾಯಿಯಿಂದ ಸಂಪೂರ್ಣ ಒಂದು ಬೆಂಬಲ ಸಿಗುತ್ತೆ. ಆದ್ದರಿಂದ ಸುಖವಾದ ಜೀವನ. ಇನ್ನು ಉದ್ಯೋಗ ಕ್ಷೇತ್ರಕ್ಕೆ ಬಂದರೂ ಕೂಡ ಅಷ್ಟೇ, ಅಲ್ಲಿನ ಸ ಅಲ್ಲಿನ ಪರಿಸ್ಥಿತಿಯನ್ನು ಸರಿಯಾಗಿ ಅವಲೋಕಿಸಿ ಯಾವುದೇ ಒಂದು ಸಮಸ್ಯೆ ಬಂದರೂ ಅದರಿಂದ ಹಿರಿಯ ಅಧಿಕಾರಿಗಳಿಗೆ ತೊಂದರೆ ಆಗ್ಬೋದು ಆ ರೀತಿ ನೋಡ್ಕೋತಾರೆ. ಅಲ್ಲಿ ಸಹ ಹಿರಿಯ ಅಧಿಕಾರಿಗಳು ಇವರಿಗೆ ಬೇಕಾದ ಎಲ್ಲ ರೀತಿಯ ಅನುಕೂಲಗಳನ್ನು ಕಲ್ಪಿಸ್ತಾರೆ. ಒಟ್ಟಾರೆ ಇವತ್ತು ಸುಖ ಸಂತೋಷದಿಂದ ಜೀವನವನ್ನು ಕಳೀತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆ ಆದಾಯದಲ್ಲಿ ಒಳ್ಳೆಯ ಕೆಲಸಗಳಿಗೆ ಖರ್ಚನ್ನು ಮಾಡಿಸ್ತಾರೆ. ಉತ್ತಮ ಆರೋಗ್ಯ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಬೇಡ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಇಲ್ಲಿ ಏನು ಮಾಡ್ತಾರೆ, ಇವರು ಆರಂಭದಿಂದಲೇ ಸೌ ಸ್ವಲ್ಪ ಮೌನವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ. ಯಾರ ಹತ್ರನೂ ಮಾತಾಡಲ್ಲ, ಕುಟುಂಬದ ಹಿರಿಯರ ಜೊತೆ ಸಹ ಮಾತಾಡಲ್ಲ, ಹಾಗೆ ತಮಗಿಂತ ಕಿರಿವಯಸ್ಸಿನ ಜೊತೆ ಇವರ ಜೊತೆ ಸಹ ಮಾತಾಡಲ್ಲ, ತಮ್ಮ ಹೆಂಡತಿ, ಗಂಡ ಅಥವಾ ಮಕ್ಕಳು ಇವ್ರ ಜೊತೆ ಸತ್ಯ ಮಾತಾಡಲ್ಲ. ಇದರಿಂದ ಏನಾಗುತ್ತಪ್ಪ ಅಂದರೆ ಮುಖ್ಯವಾಗಿ ಕುಟುಂಬದ ಹಿರಿಯರಿಗೆ ಇವರ ಬಗ್ಗೆ ಸ್ವಲ್ಪ ಯೋಚನೆ ಶುರುವಾಗುತ್ತೆ, ಮುಂದಿನ ಜೀವನ ಹೇಗೆ, ಮುಂದೆ ಏನು ಮಾಡ್ಬೋದು ಅಂತ. ಅದೇನಾಗುತ್ತೆ, ತಮ್ಮ ತಪ್ಪನ್ನು ಇವರು ಅರಿವು ಅರಿತುಕೊಳ್ತಾರೆ. ಯಾವ ರೀತಿ ಗುರು ಹಿರಿಯರ ಜೊತೆ ವರ್ತಿಸಬೇಕು, ತಮ್ಮ ಸಹ ಸ ಕುಟುಂಬದ ಸದಸ್ಯರೊಂದಿಗೆ ವರ್ತಿಸಬೇಕು ಅಂತ ತಾವೇ ತಿಳ್ಕೊತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ತೊಂದರೆಗಳು ಬಾರದಂತೆ ಇವರು ಕಾವಲು ಕಾಯ್ತಾರೆ. ಈ ಕಾರಣದಿಂದ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಇವರಿಗೆ ವಿಶೇಷವಾದಂತಹ ಸ್ಥಾನಮಾನ ಸಿಗತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಲಾಭವಿಲ್ಲದ ಕೆಲಸಗಳನ್ನು ಇವರು ಮಾಡೋದಕ್ಕೆ ಹೋಗಲ್ಲ. ಇವರು ಯಾವುದೇ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರು ಅಂದರೆ ಅದರಲ್ಲಿ ಯಶಸ್ಸು ಸಿಗುತ್ತೆ ಅನ್ನೋದಷ್ಟೇ ಇವರಿಗೆ ಮುಖ್ಯ. ಆ ರೀತಿ ಮುಖ್ಯವಾಗಿ ಇವರು ಹಗಲು ರಾತ್ರಿ ನಿದ್ದೆ ಊಟ ಇಲ್ಲದೆ ಕಷ್ಟಪಟ್ಟು ದುಡಿತಾರೆ. ಅಂತಹ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಆದ್ದರಿಂದ ಇವರ ಒಂದು ಸಹಾಯದಿಂದಾನೇ, ಇವರ ಒಂದು ಕಾರಣದಿಂದಾನೇ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಕೆಲವೊಂದು ತಪ್ಪುಗಳನ್ನು ಮಾಡೋದನ್ನು ಬಿಟ್ಟರೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಇವರ ಜವಾಬ್ದಾರಿ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇವರು ಸಹ ಹಣಕಾಸಿನ ವಿಚಾರದಲ್ಲಿ ದುಡುಕಲ್ಲ, ಆದಾಯ ಕಮ್ಮಿ ಇದ್ದರೂ ಹೆಚ್ಚಿನ ಹಣವನ್ನು ಉಳಿಸ್ತಾರೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಎಚ್ಚರಿಕೆ ಇದ್ದರೆ ಸಾಕು. ಮುಖ್ಯವಾಗಿ ಕಣ್ಣಿನ ಬಗ್ಗೆ.
ಈ ತುಲಾರಾಶಿಯಲ್ಲಿ ಜನಿಸಿರೋರು ಯಾವುದೋ ಒಂದು ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ಇವರು ವಹಿಸ್ಕೋತಾರೆ. ಆ ಜವಾಬ್ದಾರಿ ಎಂಥದ್ದಪ್ಪ ಅಂದರೆ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಥವಾ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆದಿನ್ಯಾವುದೋ ಜನಸೇವೆಗೆ ಸಂಬಂಧಪಟ್ಟಿದ್ದು. ನೆರೆಹೊರೆಯವರ ಕಷ್ಟ ನಷ್ಟಗಳನ್ನು ಅವರು ಹೇಳ್ತಾರೋ ಇಲ್ವೋ ಅದನ್ನು ಸಂಪೂರ್ಣ ಇವರೇ ಅರಿತುಕೊಂಡು ಏನು ಮಾಡ್ತಾರೆ, ಆ ಸಮಸ್ಯೆಗಳನ್ನು ದೂರ ಮಾಡ್ತಾರೆ. ಕೇವಲ ಈ ಒಂದು ಇಂತಹ ಕೆಲಸ ಕಾರ್ಯದಿಂದ ಇವರಿಗೆ ಪ್ರಶಂಸೆ ಸಿಗುತ್ತೆ, ಅದು ಹಣದ ರೂಪದಲ್ಲಿ ಸಿಗುತ್ತೆ. ಇವರಿಗೆ ಕಷ್ಟದ ಕಾಲ ಅಂದಾಗ ಸಹಾಯ ಮಾಡೋಕ್ಕೆ ಸುತ್ತಮುತ್ತಲಿನ ಜನ ಸದಾ ನಿಂತಿರ್ತಾರೆ. ಅದು ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆ ಬಾರದಂತೆ ಇವರು ತಡೆಯೋದ್ರಲ್ಲಿ ಅಥವಾ ಜೀವನ ನಡೆಸೋದ್ರಲ್ಲಿ ಇವರು ಖಂಡಿತವಾಗ್ಲೂ ಯಶಸ್ವಿಯಾಗ್ತಾರೆ. ಆದರೆ ಮುಖ್ಯವಾಗಿ ಕುಟುಂಬದ ಹಿರಿಯ ಮಹಿಳಾ ಸದಸ್ಯರ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದಗಳು ಉಂಟಾಗುತ್ತೆ. ಆ ವಾದ ವಿವಾದಗಳು ದೊಡ್ಡ ಮಟ್ಟಕ್ಕೆ ಹೋಗಿ ಮನೆತನದ ಹಿರಿಯರು ಬಂದು ಅದರಲ್ಲಿ ಭಾಗವಹಿಸಿ ಒಂದು ಮೀಟಿಂಗ್ ಥರ ಒಂದು ಅರೇಂಜ್ ಮಾಡಿ ಆ ಒಂದು ಸಮಸ್ಯೆಯನ್ನು ದೂರ ಮಾಡ್ತಾರೆ. ಒಟ್ಟಾರೆ ಇವರದೇ ಆದಂತಹ ನಿರ್ಧಾರಗಳಿಂದ ಒಳ್ಳೆಯದೂ ಆಗುತ್ತೆ, ಇವರದೇ ಆದಂತಹ ನಿರ್ಧಾರಗಳಿಂದ ತಪ್ಪು ಆಗುತ್ತೆ. ಆದರೆ ಆಗಿರೋ ತಪ್ಪಿಗೆ ಇವರು ಒಪ್ಪಿಗೆಯನ್ನು ಸೂಚಿಸಲ್ಲ, ತಪ್ಪು ಅಂತ ಇವರು ಅರ್ಥಕೊಂಬೋದೇ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಹಾಗೆ ಆ ಬರುವ ಆದಾಯದಲ್ಲಿ ಹೇಗೆ ಖರ್ಚು ವೆಚ್ಚಗಳನ್ನು ಸಮತೂಗಿಸಬೇಕು ಅನ್ನೋ ಒಂದು ಮನಸ್ಥಿತಿ ಸಹ ಇವರಲ್ಲಿ ಇರುತ್ತೆ. ಇನ್ನು ಹಣಕಾಸಿನ ತೊಂದರೆ ಇರಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಅಡೆತಡೆಗಳು ಎದ್ದಾಗಲ್ಲ. ಅದು ಮುಖ್ಯವಾದಂತಹ ವಿಚಾರ. ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಇವರ ಒಂದು ಉತ್ತಮ ಪ್ರಯತ್ನದಿಂದ ಕುಟುಂಬದ ಹಿರಿಯ ಮಹಿಳಾ ಸದಸ್ಯರು ಅಥವಾ ಇವರ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ಪ್ರಗತಿ ಕಂಡು ಬರುತ್ತೆ. ಇದು ಇರುವ ತೊಂದರೆ ಅನ್ನೋದು ದೂರ ಆಗುತ್ತೆ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತಹ ಭೂಮಿಯ ವಿಚಾರದಲ್ಲಿ ಇವರ ನಿರ್ಧಾರ ಅಂತಿಮವಾಗುತ್ತೆ. ಇವರ ಇವರಿಗೆ ಪಾಲು ಬರದೇ ಹೋದರೂ ಕೂಡ ಇವರ ಮಾತನ್ನು ಅವರು ಪ್ರತಿಯೊಬ್ಬರು ಸಮರ್ಥಿಸ್ಕೋತಾರೆ. ಆದ್ದರಿಂದ ಆ ಮ ಮನಸ್ತಾಪ ದೂರವಾಗುತ್ತೆ. ಹಾಗೆಯೇ ಆ ಆಸ್ತಿ ಹಂಚಿಕೆ ವಿಚಾರ ಕೂಡ ಸ್ವಲ್ಪ ದಿನಗಳು ದೂರ ಹೋಗುತ್ತೆ. ಇನ್ನು ತಮ್ಮ ಬಳಿ ಇರೋ ಒಂದು ವಾಹನವನ್ನು ಮಾರಾಟ ಮಾಡಿ ಐಷಾರಾಮಿ ವಾಹನವನ್ನು ವಾಹನವನ್ನು ಕೊಡ್ತಾರೆ, ಸ್ವಲ್ಪ ಕಾಸ್ಟ್ಲಿ, ದುಡ್ಡು ಜಾಸ್ತಿ ಕೊಟ್ಬಿಟ್ಟು.
ತಂದೆ ತಾಯಿಯವರ ವಿಚಾರಕ್ಕೆ ಬಂದಾಗ ಅವರ ಒಂದು ನಿರೀಕ್ಷೆ ಏನೋ ಇರುತ್ತೆ ಇವರ ಬಗ್ಗೆ. ಇವರು ಆ ನಿರೀಕ್ಷೆಗೆ ತಕ್ಕಂತೆ ನಡ್ಕೊಂಬಲ್ಲ. ಈ ಕಾರಣದಿಂದ ಅವರಿಗೆ ಸ್ವಲ್ಪ ಈ ಬೇಸರ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಅದೇ ದೊಡ್ಡ ಪ್ರಮಾದವಾಗಿ ಪ್ರಮಾದ ಆಗಿ ಇದೇನು ನಿಲ್ಲಲ್ಲ, ಸರಿ ಹೋಗುತ್ತೆ. ತಂದೆಯವರೇನಾರು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಅದರಲ್ಲಿ ಇವರು ಸಾಕಷ್ಟು ಒಂದು ಸಹಾಯ ಅಥವಾ ಸಹಕಾರವನ್ನು ನೀಡಿ ಉತ್ತಮ ಲಾಭ ಬರುವಂತೆ ಮಾಡ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಇವರೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇವರ ನಿರೀಕ್ಷೆಯಂತೆ ಇವರಿಗೆ ಬೇ ಬರಬೇಕಾದಂತಹ ಅಧಿಕಾರ ಅಥವಾ ವಿಶೇಷವಾದಂತಹ ಸವಲತ್ತುಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಸ್ವಲ್ಪ ದಿನ ಇವರು ಕಾಯಲೇಬೇಕಾಗತ್ತೆ. ಇದರಿಂದ ಮನಸ್ಸಿಗೆ ಬೇಸರ ಸಹ ಆಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರಿಗೆ ನಿರೀಕ್ಷಿಸಿದ ಮಟ್ಟದಲ್ಲಿ ಆದಾಯ ಇರಲ್ಲ. ಆದರೆ ಇವರ ನಿರೀಕ್ಷೆಯಂತೆ ಖರ್ಚು ವೆಚ್ಚಗಳಿರುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಿತನದಿಂದ ಇವರು ಜೀವನದಲ್ಲಿ ಮುಂದುವರಿತಾರೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಧನುರಾಶಿಯವರಿಗೆ ಮುಖ್ಯವಾಗಿ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಒಳ್ಳೆಯ ದಿನ. ವಿದ್ಯಾಭ್ಯಾಸದಲ್ಲಿ ಅವರ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸನ್ನು ಕಾಣ್ತಾರೆ. ಕೇವಲ ಈ ಶಿಕ್ಷಕರ ವಿಚಾರ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಗುರು ಹಿರಿಯರ ಒಂದು ಪ್ರೀತಿ ವಿಶ್ವಾಸವನ್ನು, ಮೆಚ್ಚುಗೆಯನ್ನು ಗಳಿಸ್ತಾರೆ. ಉನ್ನತ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಅವಕಾಶ ಸಹ ಇವರಿಗೆ ಸಿಗುತ್ತೆ. ಇನ್ನು ನವದಂಪತಿಗಳಿಗೆ ಸಂತಾನ ಯೋಗದ ಬಗ್ಗೆ ಒಂದು ಒಳ್ಳೆಯ ವರ್ತಮಾನ ಬರುತ್ತೆ. ಕುಟುಂಬದಲ್ಲಿ ಆಗ್ಬೋದು ಅಥವಾ ಸಮಾಜದಲ್ಲಿ ಆಗ್ಬೋದು, ಇವರು ವಿಶೇಷವಾದಂತಹ ಪ್ರಭಾವವನ್ನು ಬೀರ್ತಾರೆ. ಇವರು ಇವರು ಏನಪ್ಪ ಅಂದರೆ ಬೇರೆಯವರಿಗೆ ಕೆಲಸ ಮಾಡಿಸ್ಕೊಡ್ತಾರೋ ಇಲ್ವೋ ಬೇರೆ ವಿಚಾರ, ಆದರೆ ಇವರ ಹೆಸರನ್ನು ಹೇಳಿ ಬೇರೆಯವರು ಕೆಲಸ ಮಾಡಿಸ್ಕೊಡ್ತಾರೆ. ಅಷ್ಟು ಒಂದು ಒಳ್ಳೆಯ ಹೆಸರು ಇವರಿಗೆ ಇರುತ್ತೆ. ಇನ್ನು ಯಾವುದೇ ಒಂದು ವಿಚಾರವನ್ನು ತಗೊಂಡು ಅಧ್ಯಯನ ಮಾಡಿದ್ರು ಕೂಡ ಅದರಲ್ಲಿ ಒಬ್ಬ ಒಳ್ಳೆಯ ವಿದ್ವಾಂಸರಂತೆ ಒಂದು ಖ್ಯಾತಿಯನ್ನು ಗಳಿಸ್ತಾರೆ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇರಲ್ಲ. ಎದುರಾಗುವ ಯಾವುದೇ ಮನಸ್ತಾಪ, ಭಿನ್ನಾಭಿಪ್ರಾಯಗಳನ್ನು ಕೂತು ಮಾತುಕತೆಯನ್ನು ಆಡಿ ಇವರೇ ಸ್ವತಃ ಅದಕ್ಕೆ ಸಂಪೂರ್ಣವಾದಂತಹ ಶಾಶ್ವತ ಪರಿಹಾರವನ್ನು ಸೂಚಿಸ್ತಾರೆ. ಸಮಾಜದಲ್ಲಿ ಎಲ್ಲರಿಗೂ ಬೇಕಾದ ವ್ಯಕ್ತಿಗಳಾಗ್ತಾರೆ. ನೆರೆಹೊರೆಯವರಿಗೆ ಆಗ್ಬೋದು, ಬಂಧು ಬಳಗದವರಿಗೆ ಆಗ್ಬೋದು. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇವರ ಒಂದು ಈ ಒಳ್ಳೆಯ ಭಾವನೆಗಳು, ಕಾರ್ಯತತ್ಪರತೆ ಎಲ್ಲರಿಗೂ ಮಾದರಿಯಾಗುತ್ತೆ. ಕೇವಲ ಸಹೋದ್ಯೋಗಿಗಳು ಮಾತ್ರ ಅಲ್ಲದೆ ಇವರ ಹಿರಿಯ ಅಧಿಕಾರಿಗಳು ಸಹ ಇವರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ತಾಳ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಮೀರಿದಂತಹ ಆದಾಯ ಇವರಿಗೆ ಸಿಗುತ್ತೆ, ಯಾವುದೇ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮಕರ ರಾಶಿಯಲ್ಲಿ ಜನಿಸಿರೋರು ಇವರು ನೋಡೋದಕ್ಕೆ ತುಂಬ ಶಾಂತಿಯ ಸ್ವಭಾವದಿಂದ ಇರೋ ಥರ ಕಾಣ್ತಾರೆ. ಇವ್ರು ನೋಡ್ಬಿಟ್ಟು ಇವರ ಹಸುಗೂಸಿದು, ಯಾರ ಜೊತೆನೂ ಇವರು ಜಗಳ ಕಾಯಲ್ಲ, ಯಾರ ತನಕೂ ಬರಲ್ಲ ಅಂತ ಖಂಡಿತವಾಗ್ಲೂ ಇವರು ಹಾಗೇ ಇರ್ತಾರೆ. ಇವತ್ತು ಯಾರೊಬ್ಬರ ವಿಚಾರಕ್ಕೂ ಹೋಗಲ್ಲ. ಆದರೆ ಬೇರೆ ಯಾರಾದರೂ ಇವರ ಬಗ್ಗೆ ಒಂದು ಹಾಸ್ಯಕ್ಕಾಗಿ, ತಮಾಷೆಗಾಗಿ ಒಂದು ತಪ್ಪಾಗಿ ಮಾತನಾಡಿದ್ರು ಕೂಡ ಅದನ್ನು ದೊಡ್ಡ ಪ್ರಮಾದವನ್ನಾಗಿ ಮಾಡ್ತಾರೆ. ಇವರ ವಿರೋಧಿಗಳು ಇವರ ಬಳಿ ಈ ಕ್ಷಮೆ ಯಾಚಿಸುವವರೆಗೂ ಬಿಡಲ್ಲ. ಈ ಕಾರಣದಿಂದ ಬೇರೆಯವರೆಲ್ಲ ಏನಪ್ಪ ಮಾಡ್ತಾರೆ, ಮುಖ್ಯವಾಗಿ ಕುಟುಂಬದಲ್ಲಿ ಅಂದರೆ ಏನು ಸಾವಾಸನೇ ಬೇಡ ಅಂತ ದೂರ ಉಳ್ಕೊಬಿಡ್ತಾರೆ. ಕುಟುಂಬದ ಈ ಥರ ಆಗುತ್ತೆ, ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಆಗಲ್ಲ. ಕಾರಣ ಏನಪ್ಪ ಅಂದರೆ ಅದರಲ್ಲೂ ಮುಖ್ಯವಾಗಿ ಯಾರಾದರೂ ಈ ಅಧಿಕಾರ ವರ್ಗದಲ್ಲಿ ಇದ್ದರೆ ಏನಾಗುತ್ತೆ, ಸಹಜವಾಗಿ ಎಲ್ಲ ಈ ಉದ್ಯೋಗಿಗಳು ಇವರನ್ನು ಅವಲಂಬಿಸಬೇಕಾಗುತ್ತೆ. ಇವರೇನು ಮಾಡ್ತಾರೆ, ಮನೆಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ ಒಂದು ಸಣ್ಣ ಪುಟ್ಟ ತಪ್ಪನ್ನು ಸಹ ದೊಡ್ಡದಾಗಿ ಮಾಡ್ತಾರೆ. ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತಾರಲ್ಲ, ಆ ರೀತಿ ಮಾತುಕತೆಯಿಂದ ಈ ಸರಿ ಮಾಡಲ್ಪಡುವಂತಹ ಒಂದು ಮನಸ್ತಾಪ, ಭಿನ್ನಾಭಿಪ್ರಾಯ ಇವನ್ನೆಲ್ಲ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ. ಅನಿವಾರ್ಯವಾಗಿ ಹಿರಿಯ ಅಧಿಕಾರಿಗಳು ಸಹ ಈ ವಿಚಾರದಲ್ಲಿ ಪಾಲ್ಗೊಳ್ತಾರೆ. ಅದು ಸರಿ ಹೋದರೂ ಕೂಡ, ಒಂದು ಪರಿಹಾರ ಸಿಕ್ಕಿದ್ರೂ ಕೂಡ ಪ್ರತಿಯೊಬ್ಬರಿಗೂ ಇವರ ಬಗ್ಗೆ ಒಂದು ರೀತಿಯ ಬೇಸರ ಉಂಟಾಗುತ್ತೆ. ಹಿರಿಯ ಅಧಿಕಾರಿಗಳು ಒಂದು ರೀತಿಯ ಎಚ್ಚರಿಕೆಯ ಮಾತುಗಳನ್ನೇ ಆಡುವಂತಹ ಸಾಧ್ಯತೆಗಳಿವೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಮೀರಿದ ಆದಾಯ ಇವರಿಗೆ ಇರುತ್ತೆ, ಏನು ತೊಂದರೆ ಇಲ್ಲ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾನಸಿಕ ಚಿಂತೆ ಇರುತ್ತೆ. ಸಾಧ್ಯವಾದಷ್ಟು ಯೋಚನೆ ಮಾಡೋದನ್ನು ಬಿಡೋದು ತುಂಬ ಒಳ್ಳೆಯದು. ಕುಂಭರಾಶಿಯಲ್ಲಿ ಹುಟ್ಟಿರೋರು ಒಂದು ರೀತಿ ಪ್ರತಿಯೊಂದು ವಿಚಾರಗಳಲ್ಲೂ ವೇದಾಂತದ ಮೆರುಗನ್ನು ನೀಡ್ತಾರೆ ಪ್ರತಿಯೊಂದಕ್ಕೂ. ಇಲ್ಲಿ ಯಾರಾದರೂ ಇವರ ಜೊತೆ ಈ ಜಗಳ ಆಡೋಕ್ಕೆ ಬಂದರೆ ಆ ಜಗಳದಿಂದ ದೂರ ಉಳಿತಾರೆ, ಪಾಪ ಪುಣ್ಯದ ಮಾತಾಡ್ತಾರೆ. ಹಾಗೆ ಇಬ್ಬರು ಜಗಳ ಕಾಯ್ತಿರ್ತಾರೆ, ಅಲ್ಲೂ ಅಷ್ಟೇ ಪಾಪ ಪುಣ್ಯದ ಮಾತನಾಡಿ ಅವ್ರನ್ನೂ ಬೇರ್ಪಡಿಸ್ತಾರೆ. ಅಂದರೆ ಇವತ್ತು ಇವರ ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಾವನೆಗಳು ಇರಲ್ಲ, ಒಂದು ರೀತಿಯ ಆ ನಿರ್ಲಿಪ್ತತೆ ಇವರ ಮನಸ್ಸಿನಲ್ಲಿ ತುಂಬಿರುತ್ತೆ.
ತಾನಾಯಿತು ತನ್ನ ಕೆಲಸ ಆಯಿತು ಅನ್ನೋ ಭಾವನೆ ಸಹಿತ ಇರಲ್ಲ. ತಮ್ಮ ಕೆಲಸ ಕಾರ್ಯಗಳನ್ನು ಸಹ ಇವತ್ತು ಇವರು ಮಾಡೋಕ್ಕೆ ಹೋಗಲ್ಲ. ಅದನ್ನು ಸಹ ಅನಿವಾರ್ಯವಾಗಿ ಮುಂದೂಡಲ್ಪಡಬೇಕಾಗುತ್ತೆ. ಏನು ಮಾಡ್ತಾರೆ ಇವರು ಹಾಗಾದರೆ? ಧಾರ್ಮಿಕತೆಯತ್ತ ಹೆಚ್ಚಿನ ಗಮನವನ್ನು ನೀಡ್ತಾರೆ. ಧಾರ್ಮಿಕ ಮನೋಭಾವನೆ ಹೆಚ್ಚುತ್ತೆ. ಇದರಿಂದ ಕುಟುಂಬದ ಕೆಲಸ ಕಾರ್ಯಗಳು ಮುಖ್ಯವಾಗಿ ಅಪೂರ್ಣಗೊಳ್ಳುತ್ತೆ. ಅತಿ ಮುಖ್ಯವಾದಂತಹ ಜವಾಬ್ದಾರಿ ಇವರ ಪಾಲಿಗಿರುತ್ತೆ. ಆ ಒಂದು ಜವಾಬ್ದಾರಿಯನ್ನು ಸಹ ಇವರು ಪೂರ್ಣಗೊಳಿಸೋದಕ್ಕೆ ಕೊಂಚವೂ ಪ್ರಯತ್ನನೇ ಪಡಲ್ಲ. ಇದರಿಂದ ಕುಟುಂಬದ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಇವರ ಬಗ್ಗೆ ಬೇಸರದ ಭಾವನೆ ಇರುತ್ತೆ. ಆದರೆ ಆ ಭಾವನೆಯನ್ನು ವ್ಯಕ್ತಪಡಿಸುವಂತಹ ಧೈರ್ಯ ಯಾರಲ್ಲೂ ಇರಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ? ಅಲ್ಲೂ ಅಷ್ಟೆ, ಇವರು ಕ್ಷಮಾಗುಣವನ್ನು ಹೆಚ್ಚಾಗಿ ತೋರಿಸ್ತಾರೆ. ಅದರಲ್ಲೂ ಅಧಿಕಾರ ವರ್ಗದಲ್ಲಿ ಇದ್ದರೆ ಯಾರಾದರೂ ತಪ್ಪನ್ನು ಮಾಡಿದರೆ ಅದನ್ನು ದೊಡ್ಡದನ್ನು ಮಾಡೋಕ್ಕೋಗಲ್ಲ. ಏನು ಮಾಡ್ತಾರೆ? ಪ್ರೀತಿ ವಿಶ್ವಾಸದಿಂದ ಇಷ್ಟೇ ತಾನೇ ಆಗಿದ್ದು ಇನ್ನೊಮ್ಮೆ ಮಾಡಿದರೆ ಆಯಿತು. ಉದ್ಯೋಗ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ಇವರು ಗಳಿಸ್ತಾರೆ. ಆದ್ದರಿಂದ ಯಾವುದೇ ತೊಂದರೆ ಎದುರಾಗಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ ಉಂಟಾಗುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಕೈ ಕಾಲುಗಳಲ್ಲಿ ಸ್ವಲ್ಪ ಈ ಬಾವು ಅಥವಾ ಊದ್ಕೊಂಬೋದು ಅಂತೀವಲ್ಲ, ಆ ರೀತಿ ಕಂಡುಬರುವಂತಹ ಸಾಧ್ಯತೆ ಇದೆ. ಹೆದರಿಕೆ ಬೇಡ, ಉತ್ತಮ ಚಿಕಿತ್ಸೆಯನ್ನು ಪಡೆದು ಒಳ್ಳೆಯದಾಗುತ್ತೆ. ರಾಶಿಚಕ್ರದ ಕೊನೆಯ ರಾಶಿ ಮೀನ. ಈ ಮೀನ ರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ ಅಂದರೆ, ಇವಾಗ ಹೇಳ್ತಾರೆ ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ, ಅಂತಹ ಮನಸ್ಥಿತಿಯನ್ನು ಹೊಂದ್ತಾರೆ. ಅಂದರೆ ಮನೆಗೆ ಮಾರಿ ಮನೆಗೇನು ತೊಂದರೆ ಏನು ಮಾಡಲ್ಲ ಇವರು. ಮನೆಯ ಕೆಲಸ ಕಾರ್ಯಗಳಿರುತ್ತೆ, ಮನೆಯ ಜವಾಬ್ದಾರಿಗಳೇ ಬೇಕಾದಷ್ಟಿರುತ್ತೆ. ಅದನ್ನು ಏನು ಮಾಡ್ತಾರೆ? ಕಡೆಗಣಿಸ್ತಾರೆ. ಅದನ್ನೇನು ಬಿಟ್ಬಿಡೋಣ ಮಾಡಿದಿರ, ಸದ್ಯಕ್ಕೆ ಪಕ್ಕಕ್ಕೆ ನುಗ್ತಾರೆ. ಬೇರೆಯವರ ಅಕ್ಕಪಕ್ಕದವರ ಜೊತೆ, ಬಂಧು ಬಳಗದವರ ಜೊತೆ ಮಾತುಕತೆಯನ್ನು ಆಡ್ತಾರೆ, ಅವರ ಪ್ರೀತಿ ವಿಶ್ವಾಸವನ್ನು ಗೆಲ್ತಾರೆ. ಆ ನಂತರ ಮೊದಲ ಆದ್ಯತೆ ಅವರ ಕೆಲಸ ಕಾರ್ಯಗಳಿಗೆ ನೀಡ್ತಾರೆ. ಇದನ್ನೆಲ್ಲ ನೋಡ್ತಾರೆ ಕುಟುಂಬದಲ್ಲಿ. ಅದರಲ್ಲೂ ಮುಖ್ಯವಾಗಿ ಇವರ ಬಾಳ ಸಂಗಾತಿ, ಗಂಡ ಅಥವಾ ಹೆಂಡತಿ, ಅವರೇನು ಮಾಡ್ತಾರೆ? ಇವರ ವಿರುದ್ಧವೇ ನಿಲ್ತಾರೆ. ನೀವು ಮಾಡ್ತಿರೋ ತಪ್ಪು, ಮನೆಯ ಕೆಲಸವನ್ನು ಮಾಡಬೇಕು ಪ್ರತಿಯೊಂದನ್ನು ಹೇಳ್ತಾರೆ. ಆಗ ಇವರಿಗೆ ಒಂದು ರೀತಿ ಈ ಜ್ಞಾನೋದಯ ಉಂಟಾಗುತ್ತೆ. ಅಲ್ಲಿಂದ ಎರಡನೇ ಭಾಗ ಶುರು. ಪ್ರತಿಯೊಬ್ಬರೂ ಆಶ್ಚರ್ಯಚಕಿತರಾಗ್ತಾರೆ. ಕಾರಣ ಏನಪ್ಪ ಅಂದರೆ, ಇವರು ಆರಂಭ ಮಾಡೋ ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಲಭವಾಗಿ ಯಶಸ್ಸನ್ನು ಕಾಣುತ್ತೆ. ಅದು.
ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ. ಆರಂಭದ ವಿಚಾರದಲ್ಲಿ, ಆರಂಭದ ಒಂದು ಆ ಗಳಿಗೆಯಲ್ಲಿ ಏನು ಮಾಡ್ತಾರೆ, ಯಾವುದರಲ್ಲೂ ಹೆಚ್ಚಿನ ಆಸಕ್ತಿಯನ್ನು ವಹಿಸಲ್ಲ. ಕ್ರಮೇಣವಾಗಿ ಬರ್ತಾ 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 ಏನಾಗುತ್ತೆ, ಇವರು ಮಾಡಬೇಕಾದ ಕೆಲಸ ಕಾರ್ಯಗಳನ್ನು ಬೇರೊಬ್ಬರು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಆಗ ಇವರಿಗೆ ಒಂದು ರೀತಿ ಭಯ ಉಂಟಾಗುತ್ತೆ, ಅಯ್ಯೋ ನನ್ನ ಅವಕಾಶ ಇಲ್ಲ, ಅವನು ತಗೋಬಿಟ್ರೆ ನನ್ನ ಕೆಲಸಕ್ಕೆ ಏನಾಗ್ಬಿಡ್ತು ಅಂತ. ಆ ಭಯದಿಂದ ಏನು ಮಾಡ್ತಾರೆ, ಉದ್ಯೋಗ ಕ್ಷೇತ್ರದ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ತೊಂದರೆ ಇರಲ್ಲ ಹಣಕಾಸಿಗೆ, ಆದರೆ ಮಿತಿ ಮೀರಿದ ಖರ್ಚು ವೆಚ್ಚಗಳಿಂದ ತೊಂದರೆಗೆ ಸಿಕ್ಕಾಕೋತಾರೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಕೈಕಾಲುಗಳಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗುತ್ತದೆ.